ನಮಸ್ಕಾರ. ಎಸ್ ಸಿ ನಂದಿಮಠ ಅವರು ನವೋದಯ ಪೂರ್ವದ ಬಹಳ ದೊಡ್ಡ ವಿದ್ವಾಂಸರು. ಆಗಿನ ಕಾಲದವರೆಲ್ಲ ಪೇಟ ಹಾಕ್ಕೊಂಡಿರ್ತಿದ್ರಲ್ಲ, ಆ ಥರನೇ ಇರೋವಂಥವ್ರು. ಅವ್ರ ಬಗ್ಗೆ ನಮಗೆ ಒಂದಿಷ್ಟು ಮಾಹಿತಿ ಗೂಗಲಲ್ಲಿ ಏನು ಸಿಗ್ತದೆ ಅದನ್ನು ನಾನು ಮುಟ್ತೀನಿ. ಎಸ್ ಸಿ ನಂದಿಮಠ ಅಂತ ಸಾಹಿತ್ಯ ಅಕಾಡೆಮಿ SG ಅಂತ ಟೈಪ್ ಮಾಡಿದ್ದಾರೆ. ಅದರಿಂದ ನಾನು ಹಾಗೆ ನೋಡಿದೆ. ಎಸ್ ಸಿ ನಂದಿಮಠ ಅವರು ವಿಕಿಪೀಡಿಯಾದಲ್ಲಿ ಅವರ ವಿವರಗಳಿವೆ, ಅದನ್ನು ನಾನು ಓದ್ಬಿಡ್ತೇನೆ. ಶಿವಲಿಂಗಯ್ಯ ಚನ್ನಬಸವಯ್ಯ ನಂದಿಮಠ ಅಂತ ಅವರ ಹೆಸರು. ಶಿಕ್ಷಣ ತಜ್ಞ ಮತ್ತು ವಿದ್ವಾಂಸ ಅಂತ ಅವ್ರ ಬಗ್ಗೆ ಹೇಳಿದ್ದಾರೆ. ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಚಿಕ್ಕನಂದಿಹಳ್ಳಿ ಗ್ರಾಮದಲ್ಲಿ 1900 ಡಿಸೆಂಬರ್ 12ರಂದು ಜನಿಸಿದರು. ಅದಕ್ಕೆ ನವೋದಯ ಪೂರ್ವ ಅಂದೆ. ಇವರ ತಂದೆ ಚನ್ನಬಸವಯ್ಯ ನಂದಿಮಠ, ಚನ್ನಬಸಯ್ಯ ನಂದಿಮಠ. ಇವರ ಧರ್ಮಪತ್ನಿ ಕಲ್ಯಾಣಿ ದೇವಿ ಶಿವಲಿಂಗಯ್ಯ ನಂದಿಮಠ. ಕನ್ನಡ ಮತ್ತು ಸಂಸ್ಕೃತದಲ್ಲಿ MA ಪದವೀಧರರಾದ ಇವರು ಅಧ್ಯಾಪಕರಾಗಿ ವೃತ್ತಿಜೀವನ ಪ್ರಾರಂಭಿಸಿ ಕರ್ನಾಟಕ ವಿಶ್ವವಿದ್ಯಾಲಯದ ಉಪಕುಲಪತಿಗಳಾಗಿ ನಿವೃತ್ತರಾದರು. ಅವರ ಕೃತಿಗಳು ಕರ್ನಾಟಕ ಧರ್ಮಗಳು, ಕವಿಕರ್ಣ ರಸಾಯನ, ಕುವಲಯಾನಂದ, ಗಿರಿಜಾ ಕಲ್ಯಾಣ, ಶೂನ್ಯ ಸಂಪಾದನೆ, ಶೈವ ಸಿದ್ಧಾಂತ, ಹ್ಯಾಂಡ್ಬುಕ್ ಆಫ್ ವೀರಶೈವಿಸಮ್ ಇವಿಷ್ಟು. ಇವರು 1952ರಲ್ಲಿ ಬೇಲೂರಿನಲ್ಲಿ ಜರುಗಿದ 35ನೆಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಎಸ್ ಸಿ ನಂದಿಮಠರವರು ಹುಟ್ಟಿದ್ದು ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಚಿಕ್ಕನಂದಿ ಎಂಬ ಹಳ್ಳಿ. ತಂದೆ ಚನ್ನಬಸವಯ್ಯ ಅಂತ ಮತ್ತೆ ಬರ್ತಿದ್ದಾರೆ, ಮೇಲಿರೋದು ಗೊತ್ತಾಗಲಿಲ್ಲ ಅನಿಸುತ್ತೆ. ಪ್ರಾರಂಭಿಕ ಶಿಕ್ಷಣ ಧಾರವಾಡದಲ್ಲಿ, ಮುಂಬೈ ವಿಶ್ವವಿದ್ಯಾಲಯದಿಂದ MA ಪದವಿ. 1930ರಲ್ಲಿ ಲಂಡನ್ನಿಗೆ ಹೋಗಿ ಪ್ರೊಫೆಸರ್ ಬಾರ್ನೆಟ್ ಅವರ ಮಾರ್ಗದರ್ಶನದಲ್ಲಿ ವೀರಶೈವ ಧರ್ಮ ಮತ್ತು ತತ್ವಜ್ಞಾನಗಳ ಕೈಪಿಡಿ ಅನ್ನುವ ಮಹಾಪ್ರಬಂಧ, ಅದನ್ನು ಇಂಗ್ಲೀಷಲ್ಲಿ ಅವ್ರು ಬರೀತಾರೆ, ಹ್ಯಾಂಡ್ಬುಕ್ ಆಫ್ ವೀರಶೈವಿಸಮ್ ಅಂತ. ಹ್ಯಾಂಡ್ಬುಕ್ ಅಂತಂದ್ಬಿಟ್ಟದಕ್ಕೆ ಚಿಕ್ಕದು ಅಂತಲ್ಲ, PhD thesis ಹೆಸರು ಅದು. ಮಹಾಪ್ರಬಂಧವನ್ನು ಮಂಡಿಸಿ ಲಂಡನ್ ವಿಶ್ವವಿದ್ಯಾಲಯದಿಂದ PhD ಪದವಿಯನ್ನು ಪಡೆದರು. ಉದ್ಯೋಗಕ್ಕಾಗಿ ಸೇರಿದ್ದು ಬೆಳಗಾವಿಯ ಅರಟಾಳ ಗಿಲ್ಗಂಜಿ ಹೈಸ್ಕೂಲಿನ ಮುಖ್ಯೋಪಾಧ್ಯಾಯರಾಗಿ. ನಂತರ ಲಿಂಗಾಯತ ಎಜುಕೇಷನ್ ಸೊಸೈಟಿಯವರು ಸ್ಥಾಪಿಸಲು ಬಯಸಿದ್ದ ಲಿಂಗರಾಜ ಕಾಲೇಜಿನ ಸ್ಥಾಪನೆಗಾಗಿ ಶ್ರಮಪಟ್ಟು ಅದೇ ಕಾಲೇಜಿನ ಪ್ರಥಮ ಪ್ರಿನ್ಸಿಪಾಲರಾದರು.
ಉತ್ತರ ಕರ್ನಾಟಕಕ್ಕೆ ಪ್ರತ್ಯೇಕ ವಿಶ್ವವಿದ್ಯಾಲಯ ಬೇಕು ಎಂದು ನಡೆಸಿದ ಹೋರಾಟ, ಕರ್ನಾಟಕ ವಿಶ್ವವಿದ್ಯಾಲಯದ ಕಾರ್ಯಾರಂಭ ಮಾಡುವಲ್ಲಿ ರೂಪಿಸಿದ ಕಾಯಿದೆ ಕಾನೂನುಗಳು, ಇದು ಇವರ ಹೆಗ್ಗಳಿಕೆ. ವಿಶ್ವವಿದ್ಯಾಲಯದ senate member, syndicate member, academic council ಸದಸ್ಯರಾಗಿ ಸೇವೆ ಸಲ್ಲಿಸಿದ್ದಾರೆ. ಪ್ರಾಧ್ಯಾಪಕರಾಗಿ, ಕುಲಸಚಿವರಾಗಿ, ಕುಲಪತಿಗಳಾಗಿ ಮಾಡಿದ ಕಾರ್ಯಗಳು, ಬಾಗಲಕೋಟೆಯ ಬಸವೇಶ್ವರ ಕಾಲೇಜನ್ನು ಕಟ್ಟಿ ಬೆಳೆಸಿದ ಕೀರ್ತಿ ಇವರವು. ಕನ್ನಡ, ಸಂಸ್ಕೃತ, ಪಾಳಿ, ಪ್ರಾಕೃತ, ಇಂಗ್ಲಿಷ್ ಭಾಷೆಗಳಲ್ಲಿ ಪಡೆದ ಪ್ರಭುತ್ವ, ಸಂಸ್ಕೃತ ಹಾಗೂ ಹಳಗನ್ನಡದ ಹಲವಾರು ಗ್ರಂಥಗಳನ್ನು ಸಂಪಾದಿಸಿ ಪರಿಷ್ಕರಿಸಿ ಬರೆದ ವಿದ್ವತ್ಪೂರ್ಣ ಮುನ್ನುಡಿಗಳು. ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಪ್ರಕಟವಾದ ಕನ್ನಡ ನಾಡಿನ ಚರಿತ್ರೆ ಭಾಗ 2 ಅದು ಇವರ ಪ್ರಮುಖ ಆಕರ ಗ್ರಂಥ. ಅಂದರೆ ಇವರು ರಚಿಸಿದ ಗ್ರಂಥ ಅದು ಆಕರ ಗ್ರಂಥವಾಗಿ ಉಪಯೋಗಿಸಲ್ಪಡುತ್ತದೆ. 1941ರಲ್ಲಿ ಹರಿಹರನ ಗಿರಿಜಾ ಕಲ್ಯಾಣವನ್ನು ಸಂಪಾದಿಸಿದರು. ಅದಲ್ಲದೆ ವೀರಶೈವ ತತ್ವ ಪ್ರಕಾಶ, ಕುವಲಯಾನಂದ ಇವುಗಳನ್ನು ಪ್ರಕಾಶಿಸಿ ಅದಕ್ಕೂ ಕೂಡ ಪದವಿಯನ್ನು ಪಡೆದಿದ್ದಾರೆ. 1952ರಲ್ಲಿ ಬೇಲೂರಿನಲ್ಲಿ ನಡೆದ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ, 1975ರಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಡಿಲಿಟ್ ಪದವಿ, PhD ಜೊತೆಗೆ ಡಿಲಿಟು, ವೀರಶೈವ ಮತ್ತು ಜ್ಞಾನಪ್ರಸಾರ ಅನ್ನುವ ಎರಡು ಪತ್ರಿಕೆಗಳ ಸಂಪಾದಕರಾಗಿ ಕೂಡ ಕೆಲಸ ಮಾಡಿದ್ರಂತೆ. 1975 ನವೆಂಬರ್ 21ರಂದು ಅವರು ನಿಧನರಾದರು ಅಂತ ಇದಿಷ್ಟು ವಿಷಯ ನಮಗೆ ಸಿಗುತ್ತೆ. ಕನ್ನಡ ಸಾಹಿತ್ಯ ಪರಿಷತ್ತು ಕೂಡ ಇವರ ಬಗ್ಗೆ ಒಂದು ಲೇಖನವನ್ನೇ ಪ್ರಕಟಿಸಿದೆ. ಬಹುಶಃ ಪರಿಷತ್ ಪತ್ರಿಕೆಯಲ್ಲಿ ಇರಬೇಕು ಅಂದ್ಕೊಳ್ತೀನಿ ನಾನು. ಕನ್ನಡ ಸಾಹಿತ್ಯ ಪರಿಷತ್ತು ಅಂತ ಮಾತ್ರ ಕಾಣಿಸ್ತಾ ಇದೆ. ಬಹುಶಃ ಇದೇ ವಿಷಯ ರಿಪೀಟ್ ಆಗುತ್ತೆ, ಆದರೆ ಸಾಹಿತ್ಯ ಪರಿಷತ್ ಮಾಡಿರೋದ್ರಿಂದ ಒಂದು ಸಲ ಓದ್ಬಿಡೋಣ ಅಂತ. ಸಂಸ್ಕೃತ ಕನ್ನಡಗಳಲ್ಲಿ ಪಾಂಡಿತ್ಯ ಪಡೆದ ಎಸ್ ಸಿ ನಂದಿಮಠರವರು, ಅಂದರೆ ಶಿವಲಿಂಗಯ್ಯ ಚನ್ನಬಸಯ್ಯ ನಂದಿಮಠರವರು 12/12/1900ರಲ್ಲಿ ಗೋಕಾಕ್ ತಾಲೂಕಿನ ನಂದಿ ಗ್ರಾಮದಲ್ಲಿ ಜನಿಸಿದರು. ಗೋಕಾಕ ಮತ್ತು ಬೆಳಗಾವಿಗಳಲ್ಲಿ ಆರಂಭದ ವಿದ್ಯಾಭ್ಯಾಸ ಮಾಡಿದ ಇವರು ಧಾರವಾಡದಲ್ಲಿ BA ಪದವಿಯನ್ನು, 1926ರಲ್ಲಿ ಮುಂಬಯಿ ವಿಶ್ವವಿದ್ಯಾಲಯದಿಂದ MA ಪದವಿಯನ್ನು ಗಳಿಸಿದರು. ಲಂಡನ್ನಿಗೆ ತೆರಳಿ ವೀರಶೈವ ಧರ್ಮ ಹಾಗೂ ತತ್ವಜ್ಞಾನಗಳ ಕೈಪಿಡಿ ವಿಷಯವಾಗಿ ಹ್ಯಾಂಡ್ಬುಕ್ ಅಂತಿದ್ವಲ್ಲ ಅದಕ್ಕೆ PhD ಪದವಿ ಪಡೆದರು.
ಸ್ವದೇಶಕ್ಕೆ ಮರಳಿದ ನಂದಿಮಠರು ಕೆಲಕಾಲ ಕೊಲ್ಲಾಪುರದ ರಾಜಾರಾಮ್ ಕಾಲೇಜಿನಲ್ಲಿ ಅಧ್ಯಾಪಕರಾಗಿ, ಬೆಳಗಾವಿಯಲ್ಲಿ ಗಿಲಗಂಜಿ ಅರಟಾಳ ಹೈಸ್ಕೂಲಿನ ಮುಖ್ಯೋಪಾಧ್ಯಾಯರಾಗಿ, ಅನಂತರ ಧಾರವಾಡದ ಲಿಂಗರಾಜ ಕಾಲೇಜಿನಲ್ಲಿ 11 ವರ್ಷ ಪ್ರಿನ್ಸಿಪಾಲರಾಗಿದ್ದರು. ಬಾಗಲಕೋಟೆ ಬಸವೇಶ್ವರ ಕಾಲೇಜಿನಲ್ಲೂ ಸ್ವಲ್ಪ ಕಾಲ ಸೇವೆ ಸಲ್ಲಿಸಿದ ಇವರು ಕರ್ನಾಟಕ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರಾಗಿ, ಕುಲಸಚಿವರಾಗಿ, ಕುಲಪತಿಗಳಾಗಿ ಕೂಡ ಸೇವೆ ಸಲ್ಲಿಸಿದರು. 1940ರಲ್ಲಿ ಧಾರವಾಡ ಜಿಲ್ಲಾ ಮಟ್ಟದ 4ನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಅಧ್ಯಕ್ಷರಾಗಿದ್ದರು. 1952ರಲ್ಲಿ ಬೇಲೂರಿನಲ್ಲಿ ಸಮಾವೇಶಗೊಂಡಿದ್ದ 35ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಇವರನ್ನು ಆಯ್ಕೆ ಮಾಡಲಾಯಿತು. ಕರ್ನಾಟಕ ವಿಶ್ವವಿದ್ಯಾನಿಲಯವು ಇವರಿಗೆ 1975ರಲ್ಲಿ ಗೌರವ ಡಿಲಿಟ್ ಪದವಿಯನ್ನು ನೀಡಿ ಗೌರವಿಸಿತು. ಕನ್ನಡ, ಸಂಸ್ಕೃತ, ಪಾಳಿ, ಪ್ರಾಕೃತ, ಇಂಗ್ಲಿಷ್ ಭಾಷೆಗಳಲ್ಲಿ ಪರಿಶ್ರಮ ಹೊಂದಿದ್ದ ನಂದಿಮಠರು ಹಲವಾರು ಕೃತಿಗಳನ್ನು ರಚಿಸಿದ್ದಾರೆ. ಕರ್ನಾಟಕದ ಧರ್ಮಗಳು, ಗಿರಿಜಾ ಕಲ್ಯಾಣ, ಹರಿಹರ ಕವಿ ಪ್ರಶಸ್ತಿ, ಹ್ಯಾಂಡ್ಬುಕ್ ಆಫ್ ವೀರಶೈವಿಸಂ, ಕನ್ನಡ ಕುವಲಯಾನಂದ, ವೀರಶೈವ ತತ್ವ ಪ್ರಕಾಶನ ಇತ್ಯಾದಿ. ನಂದಿಮಠರು 21-11-1975ರಲ್ಲಿ ನಿಧನರಾದರು. ಈ ಮಹಾನ್ ಚೇತನಕ್ಕೆ ನಮ್ಮ ನಮನ ಅಂಥೇಳಿ ಬಹುಶಃ ಅವರು ನಿಧನರಾದ ಸಂದರ್ಭದಲ್ಲಿ ಬರೆದಂತಹ ವಿಷಯ ಇರಬಹುದು. ಮತ್ತು ಕಣಜ ಅನ್ನುವಂತಹ ಒಂದು ಕಡೆಯಲ್ಲೂ ಕೂಡ ಅವ್ರ ಬಗ್ಗೆ ವಿವರ ಇರೋದನ್ನು ನಾನು ನೋಡಿದೆ. ಅದೊಂದು ಜಾಲತಾಣ, ಬಟ್ ಎಲ್ಲ ರಿಪೀಟ್ ಆಗುತ್ತೆ ಅಂತ ಕಾಣುತ್ತೆ. ಇವರು ಭಾಳ ಚೆನ್ನಾಗಿ ಫೋಟೋ ಜೊತೆಯಲ್ಲೇ ಕೊಡ್ತಾ ಇದ್ದಾರೆ. ಇದೊಂಥರ ಚೆನ್ನಾಗಿದೆ, ಎಸ್ ಸಿ ನಂದಿಮಠ ಅಂತ. ಅಕಸ್ಮಾತ್ ರಿಪೀಟ್ ಆಗೋದಾದರೆ ನಾನು ಓದೋದೇ ಬೇಡವೇ ಅಂತ ಹೇಳಿ ನೋಡ್ಕೊಳ್ತಾ ಇದ್ದೀನಿ. ಅದೇನೇ ಸುಮ್ಮನೆ ಅವ್ರು ಬರ್ದಿರಲ್ಲ ಅಂತ ಓದ್ಬೋದಷ್ಟೆ. ಶಿಕ್ಷಣ ತಜ್ಞ ವಿದ್ವಾಂಸ ಎಸ್ ಸಿ ನಂದಿಮಠರವರು ಹುಟ್ಟಿದ್ದು ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಚಿಕ್ಕನಂದಿ ಎಂಬ ಹಳ್ಳಿ. ತಂದೆ ಚನ್ನಬಸವಯ್ಯ. ಆರಂಭಿಕ ಶಿಕ್ಷಣ ಧಾರವಾಡ, ಮುಂಬೈ ವಿಶ್ವವಿದ್ಯಾಲಯದಿಂದ MA ಪದವಿ. 1930ರಲ್ಲಿ ಲಂಡನ್ನಿಗೆ ಹೋಗಿ ಪ್ರೊಫೆಸರ್ ಬಾರ್ನೆಟ್ ಅವರ ಮಾರ್ಗದರ್ಶನದಲ್ಲಿ ವೀರಶೈವ ಧರ್ಮ ಮತ್ತು ತತ್ವಜ್ಞಾನಗಳ ಕೈಪಿಡಿ ಎಂಬ ಮಹಾಪ್ರಬಂಧ ಮಂಡಿಸಿ ಲಂಡನ್ ವಿಶ್ವವಿದ್ಯಾಲಯದಿಂದ ಪಡೆದ PhD ಪದವಿ. ಉದ್ಯೋಗಕ್ಕಾಗಿ ಸೇರಿದ್ದು ಬೆಳಗಾವಿಯ ಅರಟಾಳ ಗಿಲ್ಗಂಜಿ ಹೈಸ್ಕೂಲಿನ ಮುಖ್ಯೋಪಾಧ್ಯಾಯರಾಗಿ. ನಂತರ ಲಿಂಗಾಯತ ಎಜುಕೇಷನ್ ಸೊಸೈಟಿಯವರು ಸ್ಥಾಪಿಸ ಬಯಸಿದ್ದ ಲಿಂಗರಾಜ ಕಾಲೇಜಿನ ಸ್ಥಾಪನೆಗಾಗಿ ಪಟ್ಟ ಶ್ರಮ, ಅದೇ ಕಾಲೇಜಿನ ಪ್ರಥಮ ಪ್ರಿನ್ಸಿಪಾಲರಾಗಿ ಹೊತ್ತ ಹೊಣೆ, ಉತ್ತರ ಕರ್ನಾಟಕಕ್ಕೆ ಪ್ರತ್ಯೇಕ ವಿಶ್ವವಿದ್ಯಾನಿಲಯ ಬೇಕೆಂದು ನಡೆಸಿದ ಹೋರಾಟ, ಕರ್ನಾಟಕ ವಿಶ್ವವಿದ್ಯಾಲಯದ ಕಾರ್ಯಾರಂಭ ಮಾಡುವಲ್ಲಿ ರೂಪಿಸಿದ ಕಾಯ್ದೆ ಕಾನೂನುಗಳು, ವಿಶ್ವವಿದ್ಯಾನಿಲಯದ ಸೆನೆಟ್, ಸಿಂಡಿಕೇಟ್, ಅಕಾಡೆಮಿಕ್ ಕೌನ್ಸಿಲ್ ಸದಸ್ಯರಾಗಿ ಸಲ್ಲಿಸಿದ ಸೇವೆ, ಪ್ರಾಧ್ಯಾಪಕರಾಗಿ, ಕುಲಸಚಿವರಾಗಿ, ಕುಲಪತಿಗಳಾಗಿ ಮಾಡಿದ ಕಾರ್ಯಗಳು, ಬಾಗಲಕೋಟೆಯ ಬಸವೇಶ್ವರ ಕಾಲೇಜನ್ನು ಕಟ್ಟಿ ಬೆಳೆಸಿದ ಕೀರ್ತಿ, ಕನ್ನಡ, ಸಂಸ್ಕೃತ, ಪಾಲಿ, ಪ್ರಾಕೃತ, ಇಂಗ್ಲಿಷ್ ಭಾಷೆಗಳಲ್ಲಿ ಪಡೆದ ಪ್ರಭುತ್ವ, ಸಂಸ್ಕೃತ ಹಾಗೂ ಹಳಗನ್ನಡದ ಹಲವಾರು ಗ್ರಂಥಗಳನ್ನು ಸಂಪಾದಿಸಿ ಪರಿಷ್ಕರಿಸಿ ಬರೆದ ವಿದ್ವತ್ಪೂರ್ಣ ಮುನ್ನುಡಿಗಳು, ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಪ್ರಕಟವಾದ ಕನ್ನಡ ನಾಡಿನ ಚರಿತ್ರೆ ಭಾಗ 2 ಪ್ರಮುಖ ಆಕರ ಗ್ರಂಥ, 1941ರಲ್ಲಿ ಸಂಪಾದಿಸಿದ ಗ್ರಂಥ ಹರಿಹರನ ಗಿರಿಜಾ ಕಲ್ಯಾಣ, ವೀರಶೈವ ತತ್ವಪ್ರಕಾಶ, ಕುವಲಯಾನಂದ ಇವರ ಇತರ ಕೃತಿಗಳು. 1952ರಲ್ಲಿ ಬೇಲೂರಿನಲ್ಲಿ ನಡೆದ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಪದವಿಯನ್ನು ನೀಡಿ ಕರ್ನಾಟಕದ ಜನತೆ ತೋರಿದ ಗೌರವ. 1975ರಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಡಿಲಿಟ್ ಪದವಿ. ಇಷ್ಟು ಬರೀತಾರೆ. ಇದೇ ಥರ ಪದೇ ಪದೇ ಓದ್ತಾ ಇದ್ದರೆ ಏನಾಗುತ್ತೆ ಅಂದರೆ ಬಾಯ್ಪಾಠ ಆಗುತ್ತೆ. ನಾವೆಲ್ಲ ಇಂಗ್ಲೀಷಿಗೆ ತಾನೇ ಬಾಯ್ಪಾಠ ಮಾಡ್ತಾ ಇದ್ದಿದ್ದು. ಮೈಸೂರು ವಿಶ್ವವಿದ್ಯಾನಿಲಯದ ವಿಶ್ವಕೋಶ ತಯಾರು ಮಾಡೋದ್ರಲ್ಲಿ ಅವರು ಮತ್ತು ಕರ್ನಾಟಕ ಕಾನೂನು ಮತ್ತು ಸಂಸದೀಯ ಸುಧಾರಣಾ ಸಂಸ್ಥೆಯಲ್ಲೂ ಇದ್ದರಂತೆ. ಇನ್ನೊಬ್ಬರು ಇವರು ಬೇರೆ ಎಸ್ ಸಿ ನಂದಿಮಠ ಕಾನೂನು ಕಾಲೇಜು ಅಂತ ಕೂಡ ಇದೆಯಂತೆ ಒಂದು ಬಾಗಲಕೋಟೆ ಡಿಸ್ಟ್ರಿಕ್ಟಲ್ಲಿ. ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘ ಬಾಗಲಕೋಟೆ ಅಲ್ಲೂ ಕೂಡ ಇದೆ ಅಂತ ಹೇಳ್ತಾರೆ. ಅವ್ರ ಸಂಪಾದನಾ ಗ್ರಂಥಗಳ ಬಗ್ಗೆ ಒಂದು ಯೂಟ್ಯೂಬ್ ಇದೆ, ಅದನ್ನು ತೋರಿಸ್ತಾ ಇದ್ದಾರೆ. ಮತ್ತು ಎಲ್ಲಿ ಜನಿಸಿದರು ಇಮೇಜಸ್ ಬರಬೇಕು, ಬರ್ತಾಯಿಲ್ಲ, ಇದಿಲ್ಲ ಅಂತ ಕಾಣುತ್ತೆ. ಅದೇ ಎರಡು ಭಾರತಕ್ಕೆ ಯುರೋಪಿಯನ್ನರ ಆಗಮನ ಅಂತ ಹೇಳಿ ಒಂದು ವಿಡಿಯೋ, ಮತ್ತಿನ್ನೊಂದು ವಿಡಿಯೋಸ್ ಕಾಣಿಸ್ತಾ ಇದೆ. ಹಾಂ, ಬಂತು. ಅವರ ಸುಮ್ಮನೆ ಇದೊಂಥರ ಚೆನ್ನಾಗಿರ್ತಲ್ಲ, ಬೇರೆ ಬೇರೆ ಫೋಟೋಗಳು. ಅವ್ರು ಭಾಷಣ ಕೇಳ್ತಾ ಕೂತಿರೋ ಎಲ್ಲ ಗಾಂಧಿ ಟೋಪಿ ಹಾಕೊಂಡಿದ್ದಾರೆ. ಸ್ವಾತಂತ್ರ್ಯ ಪೂರ್ವ ಅಲ್ವಾ, ಚೆನ್ನಾಗಿರುತ್ತೆ. ಇದೊಂಥರ ಹಳೆಯ ಫೋಟೋಗಳು ಇವೆಲ್ಲ ನೋಡೋಕ್ಕೆ ಸಿಗಲ್ಲ. ನವೋದಯದ ಪೂರ್ವದ ಒಬ್ಬ ಬಹಳ ಮುಖ್ಯವಾದ ಶಿಕ್ಷಣ ತಜ್ಞರು, ಲೇಖಕರು. ನಮಗೆ ಹೆಚ್ಚು ಪರಿಚಿತರೇ ಇರೋದಿಲ್ಲ ಇವರೆಲ್ಲ. ನಾವು ಕೆಲವೇ ಹೆಸರುಗಳನ್ನು ಪದೇ ಪದೇ ಕೇಳ್ತೀವಿ. ನಮಸ್ಕಾರ.